ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡ್ರಪ್ಪ, ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ರಪ್ಪ. ಇಲ್ಲ, ನೀವು ಹೇಳೋದು ಕರೆಕ್ಟು, ಮಾಡಬೇಕು. ಒಂದು 35 ಜನ ಯಾರನ್ನಾದ್ರೂ ಕೇಳಿ ನೀವು, ಅದನ್ನ ಮಾಡಲಿಲ್ಲ ಇದನ್ನ ಮಾಡಲಿಲ್ಲ ಅಂತ ಕೇಳಿದ್ರೆ, ಇಲ್ಲ ನಾವೆಲ್ಲ ಸಹಕಾರ ಕೊಡ್ತೀವಿ, ಕೆಲವರು ಇದ್ದಾರೆ ಕೆಲವರು ಇದ್ದಾರೆ, 35 ಜನರು ಹಂಗೆ ಅಂತ. ಆ ಕೆಲವರು ಯಾರು ಅಂತ ನಾವು ಹುಡುಕ್ತಾ ಇದ್ದೀವಿ, ಇವ್ರಿಗೆ ಸಹಕಾರ ಕೊಡದೇ ಇರೋರು ಯಾರು ಅಂತ. ಅದರಿಂದ ಸಂಘ, ನಾನು ಸೀನಣ್ಣವ್ರು ಕೂಡ ಕೇಳಿದೆ, ಅವರು ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಟಿರುವಂಥವ್ರು, ಏನ್ ಮಾಡ್ತಾ ಇದ್ದೀರಿ ಹಾಗೆ ಇಲ್ಲ ಮೂಲಭೂತ ಸೌಕರ್ಯಗಳು.
ಗುರುಗಳ ಮಾಡಲಾಗಿದೆ. ನಮ್ಮ ನೌಕರರಿಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ಇದೆ. ನಿಮ್ಮ ಪ್ರೋತ್ಸಾಹ ಸಲಹೆಗಳು ಖಂಡಿತವಾಗ್ಲೂ ಕುವೆಂಪು ಈಗ ಸನ್ಮಾನ ಈ ಕಾರ್ಯಕ್ರಮ ಮುಗಿದ ನಂತರ ಹಾಗೆ ಶ್ರೀಯುತ
ಒಕ್ಕಲಿಗ ಸಂಘದ ಎಂಪ್ಲಾಯೀಸ್ ಅಸೋಸಿಯೇಷನ್ ಜೊತೆಗೆ ಈ ಒಂದು ಲಲಿತ ಕಲಾ ಸಂಘದವರು ಈ ಒಂದು ಸಮಾರಂಭವನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಹಾರ್ದಿಕ ಸ್ವಾಗತಗಳನ್ನು ಬಯಸ್ತೀವಿ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಕೆಲವೊಂದು ನಿವೃತ್ತವಾದಂತಹ ನೌಕರರಿಗೆ, ಅವರ ಮಕ್ಕಳಿಗೆ ಇಲ್ಲಿ ಸನ್ಮಾನವನ್ನು ಹಮ್ಮಿಕೊಂಡು ಈ ದಿನ ಈ ಸಮಾರಂಭವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದೆ. ಇದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಂಜಾವಧೂತ ಸ್ವಾಮೀಜಿಗಳಿಗೂ ಮತ್ತು ನಮ್ಮ ಜನಾಂಗದ ಎಲ್ಲ ಹಿರಿಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಪದೇ ಪದೇ ಪ್ರತಿ ವರ್ಷ ಹೀಗೆ ಚೆನ್ನಾಗಿ ನಡೀಲಿ, ನಮ್ಮೆಲ್ಲ ಸಮುದಾಯವರು ಒಗ್ಗೂಡಿ ಈ ಒಂದು ರಾಷ್ಟ್ರೀಯ ಹಬ್ಬವಾಗಿ ಈ ಕುವೆಂಪುರವರ ಈ ದಿನಾಚರಣೆ ಆಗಲಿ ಅಂತೇಳಿ ಆಶಿಸ್ತೀನಿ. 2026ರ ಹೊಸ ವರ್ಷದ ಹಾರ್ದಿಕ ಸ್ವಾಗತ ಮತ್ತು ಶುಭಾಶಯಗಳು. ನಿಮ್ಮೆಲ್ರಿಗೂ ಹೊಸ ವರ್ಷ ಹೊಸ ಚೈತನ್ಯವನ್ನು ನೀಡೋದ್ರ ಮುಖಾಂತರ ಹೊಸ ಸಂತೋಷ ಹುರುಪಿನಿಂದ ನಿಮ್ಮೆಲ್ಲರ ಒಂದು ಜೀವನ ಸುಖಕರವಾಗಿರಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಕುವೆಂಪು ಲಲಿತಕಲಾ ಸಂಘದ ವತಿಯಿಂದ ನಮ್ಮೆಲ್ಲ 19 ಜನ ಪದಾಧಿಕಾರಿಗಳು ಮತ್ತು ರಾಜ್ಯ ಒಕ್ಕಲಿಗ ಸಂಘದ ಎಲ್ಲ 35 ಜನ ನಿರ್ದೇಶಕರ ಸಹಕಾರದೊಂದಿಗೆ ಮತ್ತು ನಮ್ಮೆಲ್ಲ ಒಕ್ಕಲಿಗ ಸಂಘದ ನೌಕರ ಬಂಧುಗಳು ಅವರೆಲ್ಲರ ಒಟ್ಟಿಗೆ ನಾವೆಲ್ಲರೂ ಸಹ ಕೇವಲ ನೆಪ ಮಾತ್ರಕ್ಕೆ ನಾವು ಕಲಾ ಸಂಘ ಅಂತೇಳಿ ಇಟ್ಕೊಂಡಂಥದ್ದು. ಕುವೆಂಪು ಲಲಿತಕಲಾ ಸಂಘ ಇವತ್ತಿಗೆ 30 ವರ್ಷ ಆಗಿದೆ. ಒಕ್ಕಲಿಗ ಸಂಘದ ಎಂಪ್ಲಾಯೀಸ್ನಲ್ಲಿರುವಂಥ ಒಂದು ಕಲೆ, ಸಾಹಿತ್ಯ, ಒಂದು ಕ್ರೀಡೆ ಇದರೆಲ್ಲ ಪ್ರೋತ್ಸಾಹಿಸಬೇಕು ಎನ್ನುವಂಥ ಉದ್ದೇಶದಿಂದ, ಏಕೆಂದರೆ ಪ್ರತಿಯೊಬ್ಬರು ನೌಕರರಲ್ಲೂ ಸದಾ ಒಂದೊಂದು ರೀತಿ ಪ್ರತಿಭೆಗಳಿರ್ತವೆ. ಆ ಪ್ರತಿಭೆಗಳನ್ನು ಗುರುತಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ನಮ್ಮ ಯುಗದ ಕವಿ ರಸಋಷಿ, ನಮ್ಮ ಸಮುದಾಯದ ಒಬ್ಬ ರಾಷ್ಟ್ರಕವಿ ಆಗಿದ್ದಂತೂ ನಮ್ಮ ದೇಶಕ್ಕೆ, ಕನ್ನಡ ಭಾಷೆಗೆ ಪ್ರಪ್ರಥಮವಾದ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿಯ ಹೆಸರಲ್ಲಿ ನಾವೆಲ್ಲರೂ ಸಹ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮತ್ತು ನಾವು ಸೆಪ್ಟೆಂಬರ್ 8ನೇ ತಾರೀಕು ಕುವೆಂಪು ಕಪ್ ಅಂತೇಳಿ ಒಂದು ರಾಷ್ಟ್ರ ಮಟ್ಟದ ಆಯ್ಕೆ ತಂಡದ ಒಂದು ಕಬಡ್ಡಿ ಟೂರ್ನಿಮೆಂಟ್ ಸಹ ಮಾಡಿದ್ವಿ. ಅದರಲ್ಲಿ ಪ್ರಥಮ ಬಹುಮಾನವಾಗಿ 50,000, 30,000 ಮತ್ತು 25,000 ರೀತಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಸಹ ಮಾಡಿಕೊಂಡಿದ್ವಿ. ಅದೆಲ್ಲ ನಮ್ಮೆಲ್ಲ ನೌಕರ ಬಂಧುಗಳು ಮತ್ತು ಇವತ್ತಿನ ಎಲ್ಲ ಕಾರ್ಯಕ್ರಮದ ನಮ್ಮ ನೌಕರವರಿಗೆ ಕೃಷ್ಣಮೂರ್ತಿ ಪೂಜಾರಿ ಪಳ್ಳದವರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಅವರು ಸಹ ನಮ್ಮೆಲ್ಲ ಕುವೆಂಪು ಲಲಿತ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮೆಲ್ಲ 30 ಜನ ನಿರ್ದೇಶಕರು ಮತ್ತು ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ಸಮುದಾಯದ ಸ್ವಾಮೀಜಿಗಳು ಏನಿದೆ 3 ಜನರು ಸಹ ಅವರ ಪಾದಾರಕವನ್ನು ಸಹ ನಾವು ಸ್ಮರಿಸ್ಕೋಬೇಕಾಗಿದೆ. ಇವತ್ತು ನಂಜಾವಧೂತ ಮಹಾಸ್ವಾಮೀಜಿಯವರು ಬಂದು ನಮ್ಮೆಲ್ಲ ನೌಕರವರಿಗೆ ಆಶೀರ್ವಚನ ಮಾಡಿದ್ದಾರೆ. ಅವರು ಸಹ ಕೃತಜ್ಞತೆಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತಾರೆ. ಸುಮಾರು ನಮ್ಮ ನೌಕರ ಮಕ್ಕಳಿಗೆ SSLC ಮತ್ತು PUC ಮಕ್ಕಳಿಗೆ ಒಂದು 55 ಜನ ವಿದ್ಯಾರ್ಥಿ, 61 ಜನ ವಿದ್ಯಾರ್ಥಿಗಳಿದ್ದಾರೆ SSLC ಮತ್ತು PUCಯಿಂದ. ಅವರಿಗೆ ಪ್ರತಿಭೆ, ಎಂಪ್ಲಾಯೀಸ್ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡಿದ್ವಿ. ಮತ್ತು ನಮ್ಮ ಸಂಸ್ಥೆಗಳಲ್ಲಿ 25-30 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. 2024 ಡಿಸೆಂಬರಿಂದ 2025 ನವೆಂಬರ್ ಅಂತ ಯಾರು ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ನೌಕರರಲ್ಲಿರುವಂಥ ಒಂದು ಕ್ರೀಡೆಗಳನ್ನು ಇವತ್ತು ಬಹುಮಾನ ವಿತರಣೆ ಸಹ ಮಾಡ್ತಾ ಇದ್ದೀವಿ. ಅವ್ರ ಕ್ರೀಡೆಗಳನ್ನು ಮಾಡಿದ್ವಿ. ರಂಗೋಲಿ ಆಗಿರ್ಬೋದು, ಕ್ರಿಕೆಟು, ಇನ್ನಿತರ ಕಾರ್ಯಚಟುವಟಿಕೆಗಳು, ಸಾಹಿತ್ಯದಲ್ಲಾಗಿರ್ಬೋದು, ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಅವರಿಗೆ ನಾವು ಇವತ್ತು ಬಹುಮಾನವನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ನಾಗರಾಜ ಅಂತೇಳಿ, ಕುವೆಂಪು ಕಲಾ ಸಂಘದ ಅಧ್ಯಕ್ಷರು. ಮತ್ತು ನಮ್ಮೆಲ್ಲ ಮಹೇಂದ್ರ ಅಂತೇಳಿ ಖಜಾಂಚಿಗಳಿದ್ದಾರೆ. ನಮ್ಮ ಆಂತರಿಕ ಲೆಕ್ಕ ಪರಿಶೋಧಕಿ ವಂಶಸ್ವಾಮಿ ಅವರಿದ್ದಾರೆ. ಕ್ರೀಡಾ ಸಚಿವರಾದಂತಹ ನಮ್ಮ ಜಗದೀಶ್ ಇದ್ದಾರೆ. ಈ ಕಡೆ ನಮ್ಮ ಕಾರ್ಯದರ್ಶಿಯವರಾದಂತಹ ಸುರೇಶ್ ಅವರು ಎಲ್ಲರೂ ಸಹ ಇದ್ದಾರೆ. ಎಲ್ಲರೂ ಹೊಸ ವರ್ಷವನ್ನು ಆಚರಿಸ್ತಾ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಬರುತ್ತೆ ನಮ್ಮೆಲ್ಲ ಹಿಂದೂಗಳಿಗೆ. ಆ ಸಂಕ್ರಾಂತಿ ಎಳ್ಳು ಬೆಲ್ಲವನ್ನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ
वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 गमनं मधुरं मधुरं।